Hi hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಈಗಲೇ ಸಬ್ಸ್ಕ್ರೈಬ್. ಹಾಯ್ ಸಿಹಿ, ಎಲ್ಲೋಗ್ತಿದ್ಯಾ? ಹಾಂ, ಎಲ್ಲೋಗ್ತಿದೀಯಪ್ಪ ಸಿಹಿ? ಎಲ್ಲೋಗ್ತಿದ್ಯಾ? ಹಾಂ, ನಾಯಿ ನೋಡಕ್ಕೆ ಬಂದಾ? ನಾಯಿನಾ? ಇಲ್ಲಿ ಮನೆಗೈತೆ ನಾಯಿ ಇಲ್ಲಿ. ಹೇ, ಕಚ್ಚುತ್ತಮ್ಮ, ನಾಯಿ ಹತ್ರ ಹೋಗ್ಬಾರ್ದು, ಕಚ್ಬಿಡುತ್ತದ ಮೇಲೆ. ನೀ ಏನು ಮಾಡ್ತಿದ್ಯಾ? ಹಾಂ, ಏನಾಯಿತು? ಗಾಯ ಆಯಿತಾ? ಎಲ್ಲಾಯಿತು ಗಾಯ? ಎಲ್ಲಿ ತೋರಿಸು ನೋಡೋಣ. ಗಾಯ ಎಲ್ಲಾಯಿತು ತೋರಿಸು. ಗಾಯ ಎಲ್ಲಾಯಿತು ತೋರಿಸು. ಎಲ್ಲಾಯಿತು ಗಾಯ? ಇಲ್ಲಿ ನೋಡೋಣ. ಎಲ್ಲಾಯ್ತಮ್ಮ ಬೊಬ್ಬೆ? ಎಲ್ಲ ನೋಡ್ತೀನಿ ಕೊಡಿಲ್ಲಿ. ಓ, ಕೇಳಿದ್ದೆ ತಪ್ಪಾಯಿತು ನಿನ್ನ. ಎಲ್ಲಿ ನೋಡೋಣ. ನೋಡಿ, ಸಿಹಿ ಪುಟ್ಟನಿಗೆ ಗಂಧದ ಕಡ್ಡಿ ಏನೋ ಮಿಟ್ಬಿಟ್ಟು ಅದನ್ನ ಹೋಗಿ ಟಚ್ ಮಾಡ್ಕೊಂಬಿಟ್ಟವಳೆ, ಅದು ಗಾಯ ಆಗ್ಬಿಟ್ಟೈತೆ, ಬೊಬ್ಬೆ ಬಂದ್ಬಿಟ್ಟು. ಅದಕ್ಕೆ ಕೇಳಿದ್ರೆ ಅಳ್ತಿದ್ದಾಳೆ. ದೇವ್ರ ಮನೆ ಪೂಜೆ ಮಾಡಿ ಹಂಗೆ ಬಿಟ್ಟಿದ್ವಿ. ಆಟ ಆಡ್ತೀಯ ಅದರಲ್ಲಿ? ಹಾಂ, ಹತ್ತು. ನೋಡಿ, ಆ ಕುದುರೆ ಚೆನ್ನಾಗಿರೋ ಕುದುರೆನ ತಗೊಂಡು ಈ ಥರ ಎಲ್ಲನೂ ಕಿತ್ತಾಕಿ ಅದರೊಳಗಡೆ ತುಂಬಿರೋ ವೇಸ್ಟ್ ಎಲ್ಲನೂ ತೆಗೆದು ತೆಗೆದು ಹಾಳು ಮಾಡ್ತಿದ್ದಾಳೆ ಬೆಳಗ್ಗೆಯಿಂದ. ಮತ್ತು ಅದ್ರ ಮೇಲೆ ಹತ್ತಿಸು ಅನ್ನೋದು, ಆಟ ಆಡೋದು. ಎಷ್ಟು ತರಲೆ ಮಾಡ್ತಾರಲ್ವ ಮಕ್ಕಳು. ನೋಡಿ, ಕೂತ್ಕೋಬೇಡ ಅಂದರು ಮತ್ತೆ ನಾಯಿ ಹತ್ರನೇ ಹೋಗಿ ಅಲ್ಲೇ ಕೂತ್ಕೊಂತಿದ್ದಾಳೆ. ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಸಿಹಿ, ಇಲ್ಲಿ ನೋಡು, ಏನು ಮಾಡ್ತಿದ್ಯಾ? ಏಯ್ ಸಿಹಿ, ಇಲ್ಲಿ ನೋಡು, ನಮಸ್ಕಾರ. ಆ ಚಡ್ಡಿ ಮೇಲೆ ಗೊಂಬೆ ಚಿತ್ರ ಏನೋ ಐತೆ, ಅದಕ್ಕೆ ಅದನ್ನೇ ನೋಡ್ಕೊಂಡು ಕೂತ್ಕೊಂಡವಳೆ. ಸಿಹಿ, ಏನಾಯ್ತಪ್ಪ ಅಲ್ಲಿ? ಏನೈತೆ? ಏನಾಯ್ತಪ್ಪ ಅಲ್ಲಿ? ಏನೈತೆ? ಚಿತ್ರ ಆಯ್ತಾ? ಹಾಂ, ಇಲ್ಲಿ ನೋಡು, ಇಲ್ಲಿ ಬಾ, ಇಲ್ಲಿ ಆಟ ಆಡು ಕುದುರೆ ಮೇಲೆ. ಸಿಹಿಮಾ, ಇಲ್ಲಿ ನೋಡು. ನೋಡಿ, ಆಗಲೇ ಇವಾಗ ದಿವಾನದ ಬಾಕ್ಸದು ಇದು ತೆಗಿತಿದ್ದಾಳೆ. ಯಾಕನ ಬಟ್ಟೆ ಎಲ್ಲ ಕಿತ್ತು ಕಿತ್ತು ಬಿಸಾಕ್ತಾಳೆ. ನೋಡಿ, ಇವಾಗ ಮತ್ತೆ ಅದೇ ಕೆಲಸ ಮಾಡ್ತಿದ್ದಾಳೆ. ಅಲ್ಲಿಂದ ಬಂದು ದಿವಾನ ಎಲ್ಲ ತೀಟ್ಲೆ ಮಾಡಿದ್ದಾಯಿತು, ಇವಾಗ ಈ ಕುದುರೆ ತೀಟ್ಲೆ ಮಾಡೋಕೆ ಬಂದಿದ್ದಾಳೆ. ಸಿಹಿ, ಹತ್ತೋದ್ರ ಮೇಲೆ ಆಟ ಆಡೋದಪ್ಪ, ಅದು ಕಿತ್ತಾಕ್ಬಾರ್ದು. ಹತ್ತು, ಹತ್ಕೊಂಡು ಆಟ ಆಡಬೇಕು ಸುಮ್ಮನೆ. ಹ್ಞೂ, ಏನದು?
ಹಾಂ, ಏನಾದರೂ ಸಿಹಿಮಾ? ಓಯ್, ಗ್ರೌಂಡ್ ಫ್ಲೋರಲ್ಲಿ ಈ ಥರ ಎಲ್ಲ ಸ್ವಲ್ಪ ಪ್ಯಾಸೇಜ್ ಎಲ್ಲ ಇದ್ದರೆ ಮಕ್ಕಳು ಆಟ ಆಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ಗ್ರೌಂಡ್ ಫ್ಲೋರ್ ಮನೇನೆ ಮಾಡ್ಕೊಂಡ್ವಿ. ಇವಳು ಬೇರೆ ತೀಟೆ ಮಾಡ್ತಾಳೆ ತುಂಬ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಕಾಂಪೌಂಡ್ ಇದೆಯಲ್ಲ, ಆ ಮೆಟ್ಲು ಮೇಲೆ ಕುತ್ಕೊತಾಳೆ, ಮತ್ತೆ ಎದ್ದು ಅಲ್ಲಿ ಕೆಳಗಡೆ ಬೇರೆ ನಿಗುರುತ್ತಾಳೆ. ನೋಡಿ ಇಲ್ಲಿ ಏನು ತಂದರೂ ಮನೆಯಿಂದ ಬಿಸಾಕೋದು. ಚಡ್ಡಿ ತೊಗೊಂಡು ಬಂದು ಅಲ್ಲಿ ಬಿಸಾಕಿದ್ದಾಳೆ. ಏಯ್, ಚಡ್ಡಿ ಎಲ್ಲಿ ಬಿಸಾಕಿದ್ಯಾ ಸಿಹಿ? ಎಲ್ಲಿ ಬಿಸಾಕಿದ್ಯಾ? ಆ ನೋಡಿ ಕೇಳಿದ್ರೆ ನಗ್ತಾವಳೆ. ಆ ಊಟ ಆಯ್ತಾ ಸಿಹಿ? ಊಟ ತಿಂದಾ? ಹಾಯ್ ಮಾಡು ಎಲ್ಲರಿಗೂ. ಹಾಯ್ ಹಾಯ್ ಮಾಡು ಬೇಗ. ನೋಡಿ ಯಾರಾದರೂ ಗೇಟ್ ಬಾಗಿಲು ತೆಗಿಯಂಗಿಲ್ಲ, ಆಗಲೇ ಹೋಗೋಕೆ ನಿಂತು ಬಿಡ್ತಾಳೆ ಹಾಗೇನೆ. ಈ ಸಿಹಿ ನಿಂತ್ಕೊಂಡು ನೋಡ್ತಾ ಇದ್ದಾಳೆ ನೋಡಿ. ಗೇಟ್ ಹತ್ರ ಎಲ್ಲ ಹುಷಾರಾಗಿ ನೋಡ್ಕೊಳ್ಬೇಕು ನಾವು. ಗೇಟ್ ಯಾವಾಗಲೂ ಕ್ಲೋಸ್ ಮಾಡ್ಕೊಂಡೇ ಇರಬೇಕು, ಇಲ್ಲ ಅಂತಂದರೆ ಯಾರು ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ ಅಂತ ಗೊತ್ತಾಗಲ್ಲ. ಈಗಿನ ಇದರಲ್ಲಿ ಮಕ್ಕಳು ಕಳ್ಳರು ಅವರು ಇವರು ಎಲ್ಲ ಇರ್ತಾರಲ್ವ, ಸೊ ಹಾಗಾಗಿ ನಾವು ಹುಷಾರಾಗಿ ನೋಡ್ಕೊಳ್ಬೇಕು. ಬಿಟ್ಬಿಟ್ಟು ಒಳಗಡೆ ಸೇರ್ಕೊಂಬಿಟ್ರೆ ಇವಳು ದಾರಿ ಆ ಕಡೆ ಈ ಕಡೆ ಐತಿ ಅಂದ್ಬಿಟ್ಟು ಹೊರಟೆ ಹೋಗ್ಬಿಡ್ತಾಳೆ. ಒಂದು ಎರಡು ಮೂರು ಸಲ ಹಂಗೆ ಹೋಗ್ತಾನೇ ಇದ್ಲು. ಒಂದು ಎರಡು ಸಲ ನಾನು ಅಬ್ಸರ್ವ್ ಮಾಡಿದ್ದೀನಿ ಆ ಥರ ಮಾಡ್ತಾಳೆ. ಅದಕ್ಕೆ ನಾನು ಯಾವಾಗಲೂ ಗೇಟು ಹಾಕ್ಕೊಂಡೇ ಇರಬೇಕು, ಇಲ್ಲಾಂದರೆ ಇವಳು ಆಚೆ ಹೋಗೋದು. ನೋಡಿ ಗೇಟ್ ಹಾಕಿದ್ಕೆ ಯಾವ ಥರ ಅಳ್ತಿದ್ದಾಳೆ ಅಂತ. ಅದೇನಪ್ಪ ಹೊರ್ಗಡೆ ಅಲ್ಲಿ ನೋಡಿ ತಲೆ ಬುಡ ಎಲ್ಲ ಯಾವ ಥರ ಮಾಡ್ತಿದ್ದಾಳೆ ಅಂತ. ಅಯ್ಯೋ, ಅದಕ್ಕೆ ಹೊಡ್ಕೊಂಡ್ರು. ಯಾಕೆ ಹೋಗ್ತೀಯಾ ಸಿಹಿ? ಹೋಯ್ತೀಯಾ? ಎಲ್ಲಿ ಹೋಯ್ತೀಯಾ? ತೆಗಿಬೇಕಾ? ಏನು ಮಾಡೋಕ್ಕೆ? ನಡಿ ಹೋಗ್ಲಿ, ತೆಗಿತೀನಿ. ನೋಡಿ ಒಂದು ಸ್ವಲ್ಪ ಹೊತ್ತು ನಾವೇ ತಿರ್ಗಾಡ್ಸ್ಕೊಂಡು ಬರಬೇಕು, ವಾಕಿಂಗ್ ಮಾಡಿಸ್ಕೊಂಡು ಅಷ್ಟೇ. ಸ್ವಲ್ಪ ಅಳೋದು ನಿಲ್ಲಿಸ್ಲಿ ಅಂತ ಹೇಳ್ಬಿಟ್ಟು. ಇಲ್ಲ ಅಂತಂದರೆ ನೋಡಿ ಅಳ್ತಾನೆ ಇರ್ತಾರೆ, ಸುಮ್ಮನೆ ಇರೋದೇ ಇಲ್ಲ. ಎಲ್ಲೋಯ್ತಿದ್ಯಮ್ಮ? ಇಲ್ಲಿ ನೋಡು, ಅಲ್ಲಿ ನೋಡಿ ಪಾರಿವಾಳಗಳು ಐತೆ ಅಂದ್ಬಿಟ್ಟು ಹೋಗ್ತಾವಳೆ ಹಂಗೇನೆ ಅವಳು. ಸಿಹಿ ಈ ಕಡೆ ನೋಡಿಲಿ. ಓಯ್, ಏನು ನೋಡ್ತಿದ್ಯಪ್ಪ? ಹಾಂ, ಎಲ್ಲೋಯ್ತಿದ್ಯಾ? ಅಲ್ಲಿ ಕಳ್ಳ ಬರ್ತಾನೆ ಇವಾಗ ಹೋದ್ರೆ. ಬಾ ಹೋಗೋಣ ಮನೆಗೆ. ಅಕ್ಕ ಬಂದ್ಲ ನೋಡೋಣ ಬಾಯಿಲಿ. ಎಲ್ಲಿ ಮೌಲ್ಯಕ್ಕ? ಮೌಲ್ಯಕ್ಕ ಎಲ್ಲಿ? ಎಲ್ಲಿ ಮೌಲ್ಯಕ್ಕ? ಹಾಂ, ಹ್ಞೂ ಅಲ್ಲಿ ನೋಡಲ್ಲಿ, ಅಲ್ಲಿ ಏನೇನೋ ಐತೆ, ಬಾರಮ್ಮ ಹೋಗ್ಬಾರ್ದು. ಚರಂಡಿ ಒಳಗಡೆ ಹೋಯ್ತೀಯಾ? ಹೋಯ್ತೀಯಾ? ನೋಡಿ ಎಷ್ಟು ಹೇಳಿದ್ರು ಕೇಳಲ್ಲ ಮಕ್ಕಳು. ಬೇಕಾದ್ರೆ ಹೊರಗಡೆ ಹೋಗಿ ಸ್ವಲ್ಪ ಕೆಲಸ ಮಾಡ್ಕೊಂಡು ಬರ್ಬೋದು, ಮಕ್ಕಳು ನೋಡ್ಕೊಂಡು ಸುಧಾರ್ಸೋದು ತುಂಬ ಕಷ್ಟ ಐತೆ ಮಾತ್ರ, ಅಲ್ವಾ? ಅಕ್ಕ ಬಂದ್ಲು, ಹೋಗ್ತಾವಳೆ ಅಕ್ಕನ ನೋಡ್ಬಿಟ್ಟು ಫಾಸ್ಟಾಗಿ. ಏ ಬೀಳ್ತಾಳಮ್ಮ, ಎತ್ಕೊಳ್ಳುನ್ನ. ನೋಡಿ ಅಕ್ಕ ಬಂದಿದ ತಕ್ಷಣ ಅಕ್ಕ ನೋಡಿಕೊಂಡು ಹೊರಟ್ಬಿಟ್ಟವಳೆ. ತುಂಬ ಖುಷಿಯಾಗುತ್ತೆ ಅವಳಿಗೆ ಅಕ್ಕ ಬಂದಿದ ತಕ್ಷಣ, ಖುಷಿಯಾಗುತ್ತೆ ಅವಳಿಗೆ ಅಕ್ಕ ಬಂದಿದ ತಕ್ಷಣ. ಆಟ ಆಡಿಸ್ತಾಳಲ್ವಾ, ಸೊ ಅದಕ್ಕೆ ನೋಡಿ ಅವಳಿಗೂ ಅಷ್ಟೇ ಬಂದಿದ ತಕ್ಷಣ ಸಿಹಿಂಗೆ ಕೇಳ್ತಾಳೆ. ಮಕ್ಕಳಿಗೆ ಮಕ್ಕಳಿದೇನೆ ಚಂದ ಆಟಾಡೋಕ್ಕೆ ಅಲ್ವಾ? ಅದಕ್ಕೆ ಇಷ್ಟೊತ್ತವರೆಗೂ ವೆಯ್ಟ್ ಮಾಡ್ತಾ ಇದ್ಲು ಅಕ್ಕ ಬರಲಿ ಅಂತ. ಇವಾಗ ಬಂದ್ಲು, ಕೈ ಹಿಡ್ಕೊಂಡು ಹೋಗ್ತಿದ್ಲು.
ಅಮ್ಮ ಹೊಡಿತಾ?
ನೋಡಿ ಅಮ್ಮ ಹೊಡಿತಾ ಅಂತ ಹೇಳಿದ್ರೆ ಹ್ಞೂ ಅಂತಿದ್ದಾಳೆ. ನಾನು ಒಂದು ಏಟು ಹೊಡೆದಿಲ್ಲ ನೋಡಿ, ಯಾವ ಥರ ಅಕ್ಕಂಗೆ ಬಂದಿದ ತಕ್ಷಣ ಕಂಪ್ಲೇಂಟ್ ಮಾಡ್ತಾವಳೆ ಅಮ್ಮನ ಮೇಲೆ. ನೋಡಲ್ಲಿ ಶೂ ಎಲ್ಲ ಬಿಚ್ಚೋದು. ಸಿಹಿ ಅದೆಲ್ಲ ಮುಟ್ಬಾರ್ದು, ತೆಗಿ. ಆಗಲೇ ಅಕ್ಕನ ಬ್ಯಾಗ್ ರಿಪೇರಿ ಮಾಡ್ತಿದ್ದಾಳೆ. ಸಿಹಿ ಏನು ಮಾಡ್ತಿದ್ಯಮ್ಮ? ಇಲ್ಲಿ ನೋಡು ಸಿಹಿ, ಏಯ್ ಇಲ್ಲಿ ನೋಡಿ ಇಲ್ಲಿ. ಓಯ್ ಸಿಹಿ ಪುಟ್ಟ, ಏನು ಮಾಡ್ತಿದ್ಯಾ? ಜಿಪ್ಪು ರಿಪೇರಿ ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಹಾಂ ಬಾ. ನೋಡಿ ಅಕ್ಕನ ಬಾಟ್ಲು ತೊಗೊಂಡೋಗಿ ಕೊಡ್ತಿದ್ದಾಳೆ.
ಕುಡಿತೀಯಾ?
ಅಕ್ಕ ಇಲ್ಲೇ ಇಟ್ಬಿಟ್ಟು ಸುಸ್ತಾಗಿ ಹೋದ್ಲು ಬ್ಯಾಗು ಅಂತ ಹೇಳ್ಬಿಟ್ಟು ಒಳಗಡೆಗೆ ಅಕ್ಕನ ತಗೊಂಡೋಗಿ ನೋಡಿ. ಅಮ್ಮ ನೀರು ಕುಡಿಸಿಲ್ಲ ಅಂತ ಹೇಳ್ಬಿಟ್ಟು ಅಕ್ಕನ ಹತ್ರ ಕುಡಿಸ್ಕೊಂತವಳೆ. ಮಕ್ಕಳು ನೋಡಿ ಎಷ್ಟು ಬುದ್ಧಿವಂತರು, ಯಾವ ಥರ ಬುದ್ಧಿ ಈಗಿನ ಮಕ್ಕಳಲ್ಲಿ ಹೇಳೋದೇ ಬೇಕಾಗಿಲ್ಲ ಅನಿಸುತ್ತೆ ಮಕ್ಕಳಿಗೆ, ಅಷ್ಟೊಂದು ತಲೆ.